ಹೆಸರಲ್ಲ ಜೇಡೇಶ್ವರಲ್ಲ ಬಿಜೆಪಿ ಜೆಡಿಎಸ್ ಅಲ್ಲೂ ಕೂಡ ಸುಮಾರು ಜನ ಶಾಸಕರು ಕಾಂಗ್ರೆಸ್ ಹೈಕಮಾಂಡ್ ಹೂ ಅಂದ್ರೆ ಮುಖ್ಯಮಂತ್ರಿ ಹೂ ಅಂದ್ರೆ ಕೆ ಶಿವಕುಮಾರ್ ಹೂ ಅಂದ್ರೆ ಸುಮಾರು ಜನ ಭತ್ತ ನನಗೂ ಮಾಹಿತಿ ಇದೆ ಸಿಜೆ ಮನೆ ಮೂರು ಬಾಗಿಲಾಗಿರ್ ಕಾಂಗ್ರೆಸ್ ಅಲ್ಲ ಆ ಥರ ಇಲ್ಲ ಊಟಕ್ಕೆ ಹೋಗೋದು ಇಲ್ಲ ಊಟ ಮಾಡೋದು ಜೊತೆಯಲ್ಲಿ ಅದೇನು ವಿಶೇಷ ಅಲ್ಲ ಎಲ್ಲರೂ ಕೂಡ ಮಾಡ್ತೀವಿ ನಾವು ಕೂಡ ಮೊನ್ನೆ ಬೆಳಗಾಮಲ್ಲಿ ಶಾಸಕ ಶಾಸಕ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರು ಸೇರ್ಕೊಂಡೆಲ್ಲೋ ಒಂಥರು ಊಟ ಮಾಡಬೇಕು ಅದಕ್ಕೊಂದು ಬಣ್ಣ ಕಟ್ಟಿದ ಆಗ್ತದ ಫ್ರೆಂಡ್ಸಿಪ್ ಅದು ನಮ್ಮ ಮನೆಗೆ ಹೋಗ್ಬೋದು ನಾವು ಅವ್ರ ಮನೆಗೆ ಬರ್ಬೋದು ನಾವು ಅವ್ರ ಊಟಕ್ಕೆ ಕರೆ ನಾವು ಹೋಗ್ಬೋದು ಅವ್ರನ್ನ ನಾವು ಕರೆ ಅವರು ಬರ್ಬೋದು ಈ ಬಿಜೆಪಿ ಅವ್ರಿಗೆ ಎದುರ ಕೂತರೆ ನೇರಲ್ಲಿ ಹೇಳಿ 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 ಮೊನ್ನೆಗೆ ಕರ್ನಾಟಕದ ಮೂರು ರಿಸೈನ್ ಕೊಟ್ಟಿದ್ದಾರೆ ಇವ್ರ ಕತೆ ಹೇಗಿದೆ ಮೂರು ಭಾಗ ಇದೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇವರು ನೇತೃತ್ವ ತುಂಬಾ ಒಗ್ಗಟ್ಟಾಗಿದ್ದೀವಿ ನಮ್ಮಲ್ಲಿ ಏನು ಡಿಫ್ರೆನ್ಸ್ ಆಗಿದೆ ಜೆಡಿಎಸ್ ಹನ್ನೊಂದು ಶಾಸಕರು ರೆಡಿ ಕಡಿದಾರೆ ಅನ್ನುವಂಥದ್ದು ಚರ್ಚೆ ಆಗ್ತದೆ ನೋಡಿ ಇವತ್ತು ಜೆಡಿಎಸ್ ಒಂದೇ ಅಲ್ಲ ನನ್ನ ಮಾಹಿತಿ ನನ್ನ ಪ್ರಕಾರ ಬಿಜೆಪಿಯವರು ಕೂಡ ಸುಮಾರು ಜನ ಶಾಸಕರುಗಳು ಇವತ್ತು ಬಿಜೆಪಿ ವಾತಾವರಣ ನೋಡಿಕೊಂಡು ಇವತ್ತು ಕಾಂಗ್ರೆಸ್ನ ಒಗ್ಗಟ್ಟು ಮತ್ತೆ ದೇಶದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬರಬೇಕಾಗ್ತದೆ ಮತ್ತೆ ರಾಜ್ಯದಲ್ಲೂ ಕೂಡ ಇವತ್ತೇಳು ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ತಂತ ಕಾರ್ಯಕ್ರಮಗಳೇನಿದೆ ಸಾಮಾನ್ಯ ಜನ ಬಡವರಿಗೆ ಅದು ಪರ ಇದ್ದಾರೆ ಸುಮಾರು ನಾವು ಬಿಜೆಪಿಯವರು ಬರ್ತಾರೆ ಜೆಡಿಎಸ್ ಅವರು ಬರ್ತಾರೆ ನೋಡ್ತಾ ಇರ್ರಿ ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿಗಳು ಕೆ ಶಿವಕುಮಾರ್ ಅವರು ನಮ್ಮದು ಡಿಮ್ಯಾಂಡ್ ಒಂದು ಡಿಮ್ಯಾಂಡ್ ಅನ್ನೋದ್ರೆ ಕೇಂದ್ರ ನಾಯಕರನ್ನ ರಾಜ್ಯದ ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಶಾಸಕರು ಗೆದ್ದಿದ್ದೀವಿ ಕಾಂಗ್ರೆಸ್ ಶಾಸಕರು ಎರಡೆರಡು ಬಾರಿ ಗೆದ್ದಿರೋದ್ರೆ ಶಾಸಕರು ಗೆದ್ದಿದ್ವಿ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ ಒಳ್ಳೆ ಸರ್ಕಾರ ಇದೆ ಒಳ್ಳೆ ಮುಖ್ಯಮಂತ್ರಿಗಳಿದ್ದೀರಿ ಪಕ್ಷದ ಅಧ್ಯಕ್ಷರಿದ್ದೀರಿ ಇಲ್ಲಿ ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ ತುಂಬಾ ಶಕ್ತಿಯವಾಗಿದೆ ನಮ್ಮ ಜಿಲ್ಲೆಗೆ ಮಂತ್ರಿ ಕೊಡಿ ಅಂತ ಹೇಳ್ತಾ ಇದ್ದೀವಿ ಜೆಡಿಎಸ್ ಸಮೃದ್ಧಿ ಹೆಸರಲ್ಲ ಜೆಡಿಎಸ್ ಅಲ್ಲ ಬಿಜೆಪಿ ಜೆಡಿಎಸ್ ಜನ ಶಾಸಕರು ಕಾಂಗ್ರೆಸ್ ಹೈಕಮಾಂಡ್ ಹೂ ಅಂದ್ರೆ ಮುಖ್ಯಮಂತ್ರಿ ಹೂವು ಅಂದ್ರೆ ಡಿಕೆ ಶಿವಕುಮಾರ್ ಹೂ ಅಂದ್ರೆ ಸುಮಾರು ಜನ ಭತ್ತ ನನಗೂ ಮಾಹಿತಿ ಇದೆ ಜಿಲ್ಲೆಯಲ್ಲಿ ಇದಾರೆ ಸುಮಾರು ಜನ ಇದ್ದಾರೆ ಎಸ್ ಹೇಳಕ್ ನಾನಾಗೋದಿಲ್ಲ ನಮ್ಮ ಇದಾರೆ ಎಲ್ಲ ಇದ್ದಾರೆ ನಮ್ಮ ಜಿಲ್ಲೆಯಲ್ಲೂ ಇದ್ದಾರೆ ಬೇರೆ ಜಿಲ್ಲೆಗಳಲ್ಲೂ ಇದ್ದಾರೆ ಕಾಂಗ್ರೆಸ್ ಪಕ್ಷ ಬೇಕು